ಮಂಡ್ಯದಿಂದ ಸುಮಲತಾ ಸ್ವತಂತ್ರ ಸ್ಪರ್ಧೆಯನ್ನ ಮಾಡ್ತಾರಾ? ಹಾಗಿದ್ರೆ ಬಿಜೆಪಿ ಟಿಕೆಟ್ ಸಿಗಲ್ಲ ಅನ್ನೋದು ಗೊತ್ತಾಗ್ತಾ ಇದ್ದಂತೆ ಶಕ್ತಿ ಪ್ರದರ್ಶನಕ್ಕೆ ಮುಂದಾಗಿದ್ದಾರ. ಇವತ್ತು ಸಂಜೆ ಬೆಂಗಳೂರಿನಲ್ಲಿ ಸುಮಲತಾ ಅವರು ಶಕ್ತಿ ಪ್ರದರ್ಶನಕ್ಕೆ ಮುಂದಾಗಿದ್ದಾರೆ. ಸಂಸದೆ ಸುಮಲತಾ ಸಭೆಗೆ ಬರ್ತಿದ್ದಾರೆ ನಟ ದರ್ಶನ್ ಅವರು ಕೂಡ. ಸಂಜೆ ನಾಲ್ಕು ಗಂಟೆಗೆ ಇವತ್ತು ಮೀಟಿಂಗ್ ಅನ್ನ ಏರ್ಪಡಿಸಿದ್ದಾರೆ. ಈ ಒಂದು ಮೀಟಿಂಗ್ ನಲ್ಲಿ ದರ್ಶನ್ ಅವರು ಕೂಡ ಪಾಲ್ಗೊಳ್ತಾ ಇದ್ದಾರೆ. ಇಂಡವಾಳು ಸಚ್ಚಿದಾನಂದ ಅವರು ಕೂಡ ಸಭೆಗೆ ಬರ್ತಿದ್ದಾರಂತೆ. ಸಚ್ಚಿದಾನಂದ ಅವರ ಜೊತೆಯಲ್ಲಿ ದರ್ಶನ್ ನಡೆಸಿದಂತಹ ಸಂಧಾನ ಕೂಡ ಯಶಸ್ವಿಯಾಗಿದೆ. ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭೆಯ ಚುನಾವಣೆಯಲ್ಲಿ ಬಹಳಷ್ಟು ಎಲ್ಲರೂ ಕೂಡ ರಣತಂತ್ರವನ್ನ ರೂಪಿಸುವಂತಹ ಮೂಲಕವಾಗಿ ಇನ್ನು ದರ್ಶನ್ ಅವರು ಕೂಡ ಒಂದ್ ರೀತಿಯಾಗಿ ಬಲಗೈ ಬಂಟನಂತೆ ಕೆಲಸವನ್ನ ಕೂಡ ಮಾಡಿದ್ರು ಸುಮಲತಾ ಅವರಿಗೆ. ಜೊತೆಗೆ ಸಚ್ಚಿದಾನಂದ ಅವರು ಕೂಡ ಆ ಸಂದರ್ಭದಲ್ಲಿ ಲೋಕಸಭೆಯ ಚುನಾವಣೆಯನ್ನ ಗೆಲ್ಲಿಕ್ಕೆ ಕೂಡ ಸಹಕಾರವನ್ನ ಕೂಡ ನೀಡಿದ್ರು. ಇನ್ನು ಸಚ್ಚಿ ಅವರ ಸಂಧಾನವನ್ನ ಮಾಡಲು ದರ್ಶನ್ ಅವರಿಗೆ ಹೊಣೆಗಾರಿಕೆಯನ್ನ ನೀಡಿದ್ರಂತೆ ಸುಮಲತಾ ಅವರು. ಇವತ್ತಿನ ಸಭೆಗೆ ಬರಲು ಒಪ್ಕೊಂಡಿದ್ದಾರಂತೆ ಇಂಡವಾಳು ಸಚ್ಚಿದಾನಂದ ಅವರು. ಜೆಪಿ ನಗರದ ಸುಮಲತಾ ಅವರ ನಿವಾಸದಲ್ಲಿ ನಡೆಯಲಿದೆ ಬೆಂಬಲಿಗರ ಸಭೆ. ಸಂಜೆ ನಾಲ್ಕು ಗಂಟೆಗೆ ಸಭೆಯನ್ನ ನಡೆಸಲಿದ್ದಾರೆ ಸಂಸದೆ ಸುಮಲತಾ ಅವರು. ಮಂಡ್ಯದಲ್ಲಿ ಸ್ವತಂತ್ರ ಸ್ಪರ್ಧೆಯನ್ನ ಮಾಡುವಂತಹ ಘೋಷಣೆ ಸಾಧ್ಯತೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಮಂಡ್ಯ ಟಿಕೆಟ್ ಜೆಡಿಎಸ್ಗೆ ಅಂತ ಹೇಳಿ ನಿರ್ಧರಿಸಿರುವಂತಹ ಬಿಜೆಪಿ ಈಗಾಗಲೇ. ಇನ್ನು ಬಿಜೆಪಿ ಹೈಕಮಾಂಡ್ನ ನಡೆಯಿಂದಾಗಿ ಕಂಗಾಲಾಗಿದ್ದಾರಾ ಹಾಗಿದ್ರೆ ಸುಮಲತಾ ಅಂತ ಹೇಳಿ ಬಿಜೆಪಿಯಿಂದ ಟಿಕೆಟ್ ಸಿಗಲ್ಲ ಅನ್ನುವಂಥದ್ದು ಗೊತ್ತಾಗ್ತಾ ಇದ್ದಂತೆ ಅಲರ್ಟ್ ಆಗಿದ್ದಾರೆ. ಮಂಡ್ಯದ ಎಂಟು ಕ್ಷೇತ್ರಗಳ ಐವತ್ತಕ್ಕೂ ಹೆಚ್ಚು ಮುಖಂಡರು ಇವತ್ತು ಭಾಗಿಯಾಗಲಿದ್ದಾರೆ. ಸ್ವತಂತ್ರವಾಗಿ ನಿಲ್ಲುವಂತಹ ನಿರ್ಧಾರವನ್ನ ಬೆಂಬಲಿಸಿದ್ದಾರಂತೆ ಮುಖಂಡರು. ಸಂಸದೆ ಸುಮಲತಾ ಸ್ವತಂತ್ರ ಸ್ಪರ್ಧೆಯನ್ನ ಮಾಡಿದ್ರೆ ಹಾಗಿದ್ರೆ ಮೈತ್ರಿಗೆ ಪೆಟ್ಟು ಬೀಳುವಂತಹ ಸಾಧ್ಯತೆ ಇರುವಂತದ್ದು. ಈಗಾಗಲೇ ಕುಮಾರಸ್ವಾಮಿ ಅವರು ಮಂಡ್ಯ ಕ್ಷೇತ್ರ ನನಗೆ ಬೇಕು ಅಂತ ಹೇಳಿ ಪಟ್ಟು ಹಿಡಿದುಕೋತಿದ್ರು. ಮೊನ್ಮೊನ್ನೆ ಅಷ್ಟೇ ಅಮಿತ್ ಶಾ ಅವರನ್ನ ಕೂಡ ಭೇಟಿಯಾಗಿದ್ರು. ಮೊದಲನೇ ಮಾತು ಅವರು ಪ್ರಸ್ತಾಪ ಮಾಡಿದೆ ಮಂಡ್ಯ ಕ್ಷೇತ್ರ ಬೇಕು ಅಂತ ಹೇಳಿ. ಇದು ಇದೀಗ ಸುಮಲತಾ ಅವರಿಗೆ ಪೆಟ್ಟು ನೀಡುವಂತಹ ಸಾಧ್ಯತೆ ಇರೋದ್ರಿಂದಾಗಿ ಸ್ವತಂತ್ರ ಅಭ್ಯರ್ಥಿಯಾಗಿ ಹಾಗಿದ್ರೆ ಕಣಕ್ಕೆ ಇಳಿತಾರಾ ಅನ್ನುವಂತಹ ಪ್ರಶ್ನೆ ಕಾಡ್ತಾ ಇದೆ. ಮೊದಲನೇದಾಗಿ ಇದು ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತು ನಾಲ್ಕು ಗಂಟೆಗೆ ಮೀಟಿಂಗ್ ಅನ್ನ ಕೂಡ ಏರ್ಪಡಿಸಿಕೊಂಡಿರುವಂತದ್ದು. ಇನ್ನು ಬಿಜೆಪಿ ಟಿಕೆಟ್ ಸಿಗಲ್ಲ ಅನ್ನುವಂಥದ್ದು ಗೊತ್ತಾಗ್ತಾ ಇದ್ದಂತೆ ಶಕ್ತಿ ಪ್ರದರ್ಶನಕ್ಕೆ ಮುಂದಾಗಿದ್ದಾರೆ. ಇವತ್ತು ಸಂಜೆ ಬೆಂಗಳೂರಿನಲ್ಲಿ ಸುಮಲತಾ ಅವರು ಶಕ್ತಿ ಪ್ರದರ್ಶನವನ್ನ ಮಾಡಲಿದ್ದಾರೆ. ಸಂಸದೆ ಸುಮಲತಾ ಸಭೆಗೆ ಇವತ್ತು ಬರ್ತಾ ಇದ್ದಾರೆ ನಟ ದರ್ಶನ್ ಅವರು ಕೂಡ. ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭೆಯ ಚುನಾವಣೆಯಲ್ಲಿ ಸಾಥ್ ನೀಡಿದ್ರು ದರ್ಶನ್ ಅವರು ಕೂಡ. ಜೊತೆಗೆ ಹಿಂಡವಾಳು ಸಚ್ಚಿದಾನಂದ ಅವರು ಕೂಡ ಇವತ್ತು ಸಭೆಗೆ ಬರ್ತಾ ಇರುವಂತದ್ದು. ಇವರು ಕೂಡ ಲೋಕಸಭೆಯಲ್ಲಿ ಸಾಕಷ್ಟು ಪ್ರಮುಖವಾದಂತಹ ಪಾತ್ರವನ್ನ ವಹಿಸಿದ್ರು ಸಚ್ಚಿದಾನಂದ ಅವರು ಕೂಡ. ಸೊ ಇವರು ಸಭೆಗೆ ಬರ್ತಾರಾ ಇಲ್ಲವಾ, ಇವತ್ತು ಪಾಲ್ಗೊಳ್ತಾ ಇದ್ದಾರಾ ಇಲ್ಲವಾ ಅನ್ನುವಂತಹ ಪ್ರಶ್ನೆ ಇತ್ತು. ಆದ್ರೆ ದರ್ಶನ್ ಅವರಿಗೆ ಆ ಒಂದು ಹೊಣೆಗಾರಿಕೆಯನ್ನ ಕೊಟ್ಲಾಕಿತ್ತು. ಮಾತುಕತೆಯನ್ನ ಮಾಡಿ ಅವ್ರ ಜೊತೆ ಇವತ್ತು ಸಂಧಾನವನ್ನ ಮಾಡಿಕೊಂಡು ಆ ಬರ್ಲಿ ಅವರು ಇವತ್ತಿನ ಸಭೆಗೆ ಅಂತ ಹೇಳಿ ಕೂಡ ಹೇಳಲಾಗಿತ್ತು. ಅದರಂತೆ ಸಂಧಾನ ಇದೀಗ ಯಶಸ್ವಿ ಆಗಿದೆ. ಸೊ ಇವತ್ತು ಸಂಜೆ ಮೀಟಿಂಗ್ಗೆ ಅವರು ಕೂಡ ಬರ್ತಾ ಇದ್ದಾರಂತೆ ಸಚ್ಚಿದಾನಂದ ಅವರು. ಎಸ್ ಸಚ್ಚಿ ಅವರ ಸಂಧಾನವನ್ನ ಮಾಡಲು ದರ್ಶನ್ ಅವರಿಗೆ ಹೊಣೆಗಾರಿಕೆಯನ್ನ ನೀಡಿದ್ರು ಸುಮಲತಾ ಅವರು. ಇವತ್ತಿನ ಸಭೆಗೆ ಬರಬೇಕು ಅಂತ ಹೇಳಿ ಹೇಳಿದ್ರು. ಅದರಂತೆ ಇದೀಗ ಒಪ್ಕೊಂಡಿದ್ದಾರೆ ಇಂಠವಾಳು ಸಚ್ಚಿದಾನಂದ ಅವರು. ಜೆಪಿ ನಗರದ ಸುಮಲತಾ ಅವರ ನಿವಾಸದಲ್ಲಿ ಇವತ್ತು ನಡೆಯಲಿದೆ ಬೆಂಬಲಿಗರ ಸಭೆ. ಸಂಜೆ ನಾಲ್ಕು ಗಂಟೆಗೆ ಸಭೆಯನ್ನ ನಡೆಸಲಿದ್ದಾರೆ ಸಂಸದೆ ಸುಮಲತಾ ಅವರು. ಮಂಡ್ಯದಲ್ಲಿ ಸ್ವತಂತ್ರ ಸ್ಪರ್ಧೆ ಮಾಡುವಂತಹ ಘೋಷಣೆ ಸಾಧ್ಯತೆ ಅಂತ ಹೇಳಿ ಹೇಳಲಾಗ್ತಾ ಇದೆ.
ಅಂಜದೆ ಜಗ್ಗದೆ ನಿಮ್ಮ.